ಎಲ್ಲರಿಗೂ ನಮಸ್ಕಾರ, Onekarnataka ಕ್ಕೆ ಸ್ವಾಗತ. ಒಂದು BPL ರೇಷನ್ ಕಾರ್ಡ್ ಬಗ್ಗೆ ಒಂದು ಮಹತ್ವದ ಅಪ್ಡೇಟ್ ಇದೆ, ಏನು ಅಂತ ತಿಳ್ಕೊಳ್ಳೋಣ ಬನ್ನಿ. ಕೇಂದ್ರ ಸರ್ಕಾರದ ಮಾನದಂಡಗಳ ಆಧಾರದ ಮೇಲೆ ಸುಮಾರು 13 ಲಕ್ಷ ಕಾರ್ಡ್ಗಳನ್ನ ಅನರ್ಹ ಕಾರ್ಡ್ಗಳು ಅಂದ್ರೆ ಅನರ್ಹ ಕಾರ್ಡ್ಗಳಾಗಿ ಕನ್ಸಿಡರ್ ಮಾಡಿ ಇವುಗಳನ್ನ APLಗೆ ವರ್ಗಾವಣೆ ಮಾಡಿರುವ ಬಗ್ಗೆ ಚರ್ಚೆ ನಡೆಸಿದ್ದು, ರಾಜ್ಯದಲ್ಲಿ ಅರ್ಹ ಫಲಾನುಭವಿಗಳಿಗೆ ಶೀಘ್ರದಲ್ಲಿ ಗುರುತಿಸಬೇಕು, ಅರ್ಹರನ್ನು ಮಾತ್ರ ನಾವು APLಗೆ ವರ್ಗಾಯಿಸಲು ಅಧಿಕಾರಿಗಳಿಗೆ ಸೂಚನೆ ನೀಡಿದ್ದೇನೆ ಅಂತ ಆಹಾರ ಸಚಿವ, ಒಂದು ಆಹಾರ ನಾಗರಿಕ ಸರಬರಾಜು ಮತ್ತು ಗ್ರಾಹಕ ವ್ಯವಹಾರಗಳ ಸಚಿವರಾದ KH Muniyappa ಅವರು ಹೇಳಿದ್ದಾರೆ. ಅಂದ್ರೆ ಯಾರೆಲ್ಲ ಒಂದು ಅಕ್ರಮವಾಗಿ BPL card ನ ಹೊಂದಿದ್ದಾರೆ, ಅದನ್ನ ಅಂದ್ರೆ ಅವ್ರು ಎಲಿಜಿಬಿಲಿಟಿ ಇಲ್ಲ ಅಂದ್ರೂ ಅವ್ರ ಹತ್ರ BPL card ಇದ್ರೆ ಅದನ್ನ ಅಂದ್ರೆ BPL ಇಂದ ಕ್ಯಾನ್ಸಲ್ ಮಾಡಿ ಅದನ್ನ APL ಗೆ ವರ್ಗಾವಣೆ ಮಾಡೋದಕ್ಕೆ ಅಧಿಕಾರಿಗಳಿಗೆ ಸೂಚಿಸಿದೆ ಅಂತ ತಿಳಿಸಿದ್ದಾರೆ. ಈ ಕುರಿತು ಅಧಿಕಾರಿಗಳು ಮತ್ತು ನ್ಯಾಯಬೆಲೆ ಅಂಗಡಿಗಳ ಮಾಲೀಕರ ಸಂಘದ ಅಧ್ಯಕ್ಷರು ಏನಿದ್ದಾರೆ ಅವರೊಂದಿಗೆ ಆಹಾರ ನಾಗರಿಕ ಸರಬರಾಜು ಮತ್ತು ಗ್ರಾಹಕ ವ್ಯವಹಾರಗಳ ಸಚಿವರಾದ KH Muniyappa ಅವರು ಸುವರ್ಣ ವಿಧಾನಸೌಧದ ಸಭಾಂಗಣದಲ್ಲಿ ಬೆಳಗಾವಿ ಮತ್ತು ಕಲಬುರಗಿ ವಿಭಾಗದ ಪ್ರಗತಿ ಪರಿಶೀಲನೆ ಸಭೆಯನ್ನು ನಡೆಸುತ್ತಾರೆ. ನಂತರ ಮಾಧ್ಯಮದವರಿಗೆ ಒಂದು ಉದ್ದೇಶಿಸಿ ಮಾತನಾಡಿ ಅವರು, ಪಡಿತರ ಫಲಾನುಭವಿಗಳು ಕಡ್ಡಾಯವಾಗಿ ತಮ್ಮ ಕಾರ್ಡನ್ನ eKYC ಮಾಡಿಸತಕ್ಕದ್ದು ಅಂತ ಕೂಡ ತಿಳಿಸ್ತಾರೆ. ಅಂದ್ರೆ eKYC ಮಾಡಿಸಲೇಬೇಕು. ಪಡಿತರ ಪರಿಷ್ಕರಣೆಯ ಕಾರ್ಯ ಸಮರ್ಪಕವಾಗಿರಲಿ ಮತ್ತು ಅರ್ಹರು ಒಂದು ವೇಳೆ ಪರಿಷ್ಕರಣೆ ವೇಳೆ APLಗೆ ಬದಲಾಗಿದ್ದಲ್ಲಿ ಅದನ್ನು ಸಂಬಂಧಪಟ್ಟ ತಾಲೂಕಿನ ಒಂದು ತಹಸೀಲ್ದಾರರ ಕಚೇರಿಗೆ ಭೇಟಿ ನೀಡಿ ಮನವಿ ಸಲ್ಲಿಸಬೇಕು. ಆ ಒಂದು ಮನವಿನ ಪರಿಶೀಲನೆ ಮಾಡಿ ಪುನಃ BPLಗೆ ವರ್ಗಾಯಿಸ್ತೀವಿ ಅಂತ ತಿಳಿಸಿದ್ದಾರೆ. ಓಕೆನಾ? ಸೊ ಅಂದ್ರೆ ನೀವೇನಾದ್ರೂ 100% ಎಲಿಜಿಬಿಲಿಟಿ ಇದೀವಿ ನಾವು BPL ಕಾರ್ಡ್ಗೆ ಅಂದ್ರೆ ನೀವು ಅದನ್ನ ನಿಮ್ಗೆ ಏನಾದ್ರೂ APL ಆಗಿ ಅವರು ಚೇಂಜ್ ಮಾಡಿದ್ರೆ ನೀವು ಮತ್ತೆ ಹೋಗಿ ಅಲ್ಲಿ ನೀವು ಒಂದು ತಹಸೀಲ್ದಾರ್ ಕಚೇರಿಗೆ ಭೇಟಿ ನೀಡಿ ಮನವಿ ಸಲ್ಲಿಸಬೇಕು. ಅವರು ನಿಮ್ಗೆ ಪರಿಶೀಲನೆ ಮಾಡಿ BPL ನ ಕೊಡ್ತಾರೆ. ಇನ್ನು ತಾಲೂಕು ಮಟ್ಟದಲ್ಲಿ ಅಧಿಕಾರಿಗಳು ಅರ್ಹ ಫಲಾನುಭವಿಗಳ ಮನೆ ಮನೆ ಒಂದು ಮನೆಗಳಿಗೆ ಭೇಟಿ ನೀಡಿ ಪಡಿತರ ಕಾರ್ಡ್ ಅನ್ನು ಪರಿಶೀಲನೆ ಮಾಡಿ ಸತ್ಯಾಂಶವನ್ನು ನಮಗೆ ಒಂದು ವಾರದೊಳಗೆ ತಿಳಿಸಬೇಕು ಅಂತ ಕೂಡ ಅಧಿಕಾರಿಗಳಿಗೆ ಎಚ್ಚರ ನೀಡಿದ್ದಾರೆ. ಕೇಂದ್ರ ಮತ್ತು ರಾಜ್ಯ ಸರ್ಕಾರದ ಮಾನದಂಡಗಳ ಒಂದು ನಿರ್ದೇಶನದಂತೆ ಅನರ್ಹ BPL ಕಾರ್ಡ್ಗಳನ್ನ ಪತ್ತೆ ಹಚ್ಚಿ APL ಆಗಿ ಪರಿವರ್ತಿಸುವುದು, ಯಾವುದೇ ಕಾರಣಕ್ಕೂ ಅರ್ಹ ಫಲಾನುಭವಿಗಳ ಕಾರ್ಡ್ಗಳನ್ನು ರದ್ದು ಮಾಡಬಾರದು ಅಂತ ಕೂಡ ತಿಳಿಸಿದ್ದಾರೆ. ಇನ್ನು ರಾಜ್ಯದಲ್ಲಿ ಪರಿಶಿಷ್ಟ ಜಾತಿ ಮತ್ತು ಪರಿಶಿಷ್ಟ ವರ್ಗದ ನ್ಯಾಯಬೆಲೆ ಅಂಗಡಿಗಳನ್ನ ಆದ್ಯತೆಗೆ ಮೇಲೆ ಒಂದು ಮಂಜೂರು ಮಾಡಲು ಒಂದು ತಿಂಗಳೊಳಗೆ ಕ್ರಮ ವಹಿಸ್ತೀವಿ. ಇದರಲ್ಲಿ ಜಿಲ್ಲಾಧಿಕಾರಿಗಳ ಅಧ್ಯಕ್ಷತೆಯ ಮೇರೆಗೆ ಸುಮಾರು 3517 ನೂತನ ನ್ಯಾಯಬೆಲೆ ಅಂಗಡಿಗಳನ್ನ ಒಳ ಮೀಸಲಾತಿ ಆಧಾರದ ಮೇಲೆ ರಾಷ್ಟ್ರದಲ್ಲಿಯೇ ಮೊದಲ ಬಾರಿಗೆ ನಮ್ಮ ರಾಜ್ಯದಲ್ಲಿ ನೀಡಿದೀವಿ ಅಂತ ಕೂಡ ಅವರು ಹೇಳ್ತಾರೆ. ಇನ್ನು APLಗೆ ಏನಾದ್ರೂ BPL APLಗೆ ವರ್ಗಾವಣೆ ಆಗಿದ್ರೆ BPL ಎಂದು ಸಾಬೀತುಪಡಿಸ್ಕೊಳ್ಬೇಕೆ, ಓಕೆನಾ? ಅಂದ್ರೆ ನೀವು ಅದನ್ನ ನಾವು ನಮ್ದು BPL ಕಾರ್ಡೇ ಬರಬೇಕು ಅಂದ್ರೆ ನೀವು ಒಂದು ತಾಲೂಕು ಆಫೀಸ್ಗೆ ನೀವು ಭೇಟಿ ನೀಡಿ ಅಲ್ಲಿ ಮನವಿ ಸಲ್ಲಿಸಿ ಅದನ್ನ ಚೇಂಜ್ ಮಾಡಿಸ್ಕೋಬಹುದು, ಅದು ಏನು ಎಲಿಜಿಬಿಲಿಟಿ ಇದ್ರೆ, ಓಕೆನಾ? ಇನ್ನು 3,96,000 ಪಡಿತರ ಕಾರ್ಡ್ಗಳನ್ನ ಒಂದು ತಿಂಗಳೊಳಗೆ ಪರಿಷ್ಕರಣೆ ಮಾಡಿ ನೂತನ ಕಾರ್ಡ್ ನೀಡಲು ಕ್ರಮ ವಹಿಸಲಾಗಿದೆ ಅಂತ ಕೂಡ ಸೂಚಿಸ್ತಾರೆ. ಇನ್ನು ಕನಿಷ್ಠ ಬೆಲೆ ಒಂದು ಬೆಂಬಲ ಬೆಲೆ ಯೋಜನೆಯಡಿ ಈ ವರ್ಷ ಪ್ರತಿ ಕ್ವಿಂಟಲ್ ರಾಗಿಗೆ ರು 4,886 ಬೆಲೆಯಂತೆ ಖರೀದಿಸ್ತಿದೀವಿ. ಈಗಾಗಲೇ 6 ಲಕ್ಷ ಮೆಟ್ರಿಕ್ ಟನ್ ರಾಗಿಗಾಗಿ ಒಂದು ರಾಗಿ ಖರೀದಿ ಮಾಡಿದೀವಿ. ರೈತನು ನೋಂದಣಿ ಮಾಡ್ಕೊಂಡಿದ್ದಾರೆ. ಇದರಿಂದ ಒಟ್ಟು 3,000 ಕೋಟಿ ರುಗಳೊಂದಿಗೆ 2,57,000 ರೈತರಿಗೆ, ಓಕೆನಾ, ಸಾವಿರ ರೈತರಿಗೆ ಈ ಯೋಜನೆ ಒಂದು ಪ್ರಯೋಜನವಾಗುತ್ತೆ ಅಂತ ಕೂಡ ತಿಳಿಸಿದ್ದಾರೆ, ಓಕೆನಾ. ಸೊ ಒಟ್ಟಾರೆ ಈ ಕಾನೂನು ಮಾಪನ ಶಾಸ್ತ್ರ ಇಲಾಖೆಯ ವತಿಯಿಂದ ಬೆಳಗಾವಿ ಮತ್ತು ಇವತ್ತು ಕಲಬುರಗಿ ವಿಭಾಗದಲ್ಲಿ ಸುಮಾರು 71 ಸರ್ಕಾರ ಕಾರ್ಖಾನೆಗಳ ಒಂದು ತಪಾಸಣೆ ಮಾಡಿದ್ದು, ಕಬ್ಬು ಬೆಳೆಗಾರರ ಹಿಂದೆ ಇದ್ದ ಲೋಪದೋಷಗಳನ್ನ ಸರಿಪಡಿಸಿದೀವಿ ಅಂತ ಕೂಡ ಅವರು ಹೇಳ್ತಾರೆ. ಇನ್ನು ಏನಾದ್ರೂ ತೂಕದಲ್ಲಿ ಮೋಸವನ್ನು ತಡೆ ಹಿಡಿಯಲಾಗಿದೆ ಇಲ್ಲಿವರೆಗೆ. ಅಂದ್ರೆ ನಾವು ಎಲ್ಲಾ ರೀತಿಯಲ್ಲಿ ಒಂದು ಈ BPL card ಇರ್ಬೋದು, ಅವ್ರ ಎಲಿಜಿಬಿಲಿಟಿ ಅವ್ರು ಕೊಡ್ತಿದೀವಿ, ಮತ್ತೆ ರೈತರಿಗೆ ನಾವು ಬೆನಿಫಿಟ್ ಮಾಡ್ಕೊಡ್ತೀವಿ ಅನ್ನೋ ಒಂದು ಉದ್ದೇಶದಿಂದ ತಿಳಿಸಿದ್ದಾರೆ, ಓಕೆನಾ. ಇದು ಒಂದು ಲೇಟೆಸ್ಟ್ ಅಪ್ಡೇಟ್ ಆಗಿದೆ. ನಿಮ್ಗೆ ಏನಾದ್ರೂ BPL card eligibility ಇದ್ದು ಏನಾದ್ರೂ APL ಆಗಿ ಕನ್ವರ್ಟ್ ಆಗಿ ನಿಮಗೆ ಕೊಟ್ಟಿದ್ರೆ ನೀವು ನಿಮ್ಮ ಒಂದು ಹತ್ತಿರದ ತಾಲೂಕು ಆಫೀಸ್ಗೆ ಹೋಗಿ ಭೇಟಿ ನೀಡಿ. ಅಂದ್ರೆ ನಿಮ್ಮ ತಾಲೂಕು ಆಫೀಸ್ ಹತ್ತಿರದಲ್ಲ, ನಿಮ್ಮ ತಾಲೂಕು ಆಫೀಸ್ ನಿಮ್ದು ಯಾವ್ದು ತಾಲೂಕಿಗೆ ಬರುತ್ತೆ ಅಲ್ಲಿ ಹೋಗಿ ನೀವು ಭೇಟಿ ನೀಡಿ, ಮನವಿ ಸಲ್ಲಿಸಿ. ನೀವು ಎಲಿಜಿಬಿಲಿಟಿ ಇದ್ರೆ ನಿಮ್ಗೆ ಅವರು ಚೇಂಜ್ ಮಾಡ್ಕೊಡ್ತಾರೆ, ಓಕೆನಾ. ಸೊ ಇದೇ ರೀತಿ ಒಂದು ಹೆಚ್ಚಿನ ಅಪ್ಡೇಟ್ಗಾಗಿ ನನ್ನ YouTube channel subscribe ಮಾಡಿ, ಇದೇ ರೀತಿ ಸಪೋರ್ಟ್ ಮಾಡ್ತಾ ಇರಿ. ಧನ್ಯವಾದಗಳು.